ಎಸ್, ಇನ್ನು ಕಡೆಯದಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ಗೆ ಒಲಿಯುತ್ತಾ ಸಿಎಂ ಸ್ಥಾನ? ಇದು ಕೂಡ $1 ಮಿಲಿಯನ್ ಪ್ರಶ್ನೆ. ಬಹಳ ಸೀನಿಯರು. ಸೊ ಹಾಗಾಗಿ 2013ರಲ್ಲಿ ಅವರಿಗೆ ಜಸ್ಟ್ ಮಿಸ್ ಆಯಿತು. 2025ರಲ್ಲಿ ಕೈ ಹಿಡಿಯುತ್ತಾ ಹಾಗಿದ್ರೆ ಅವರಿಗೆ ಅದೃಷ್ಟ ಅನ್ನುವಂಥದ್ದು. ಪದೇ ಪದೇ ಹೇಳ್ತಾ ಇರ್ತಾರೆ ಡಾಕ್ಟರ್ g parameshwara, ನಾನು ಸನ್ಯಾಸಿ ಅಲ್ಲ, ನಾನು ಕೂಡ ಸಿಎಂ ಆಕಾಂಕ್ಷಿ, ಯಾಕೆ ನನಗೆ ಅರ್ಹತೆ ಇಲ್ವಾ? ದಲಿತ ಸಮುದಾಯದ ಪ್ರಭಾವಿ ನಾಯಕ ಡಾಕ್ಟರ್ g parameshwara ಮಧುಗಿರಿಯಿಂದ ಆಯ್ಕೆ ಆಗ್ತಾ ಇದ್ರು. ನಂತರ ಇದೀಗ ಕೊರಟಗೆರೆ ಮೀಸಲು ಕ್ಷೇತ್ರದಿಂದ ಆಯ್ಕೆ ಆಗ್ತಾ ಇದ್ದಾರೆ. ಹಿರಿತನದ ಆಧಾರದ ಮೇಲೆ parameshwara cm ಆಗ್ತಾರ? ಗೃಹ ಮಂತ್ರಿಗಳು ಆಗಿದ್ದಾರೆ, ಉದ್ಯಮಿಗಳು ಕೂಡ ಹೌದು, ಶಿಕ್ಷಣೋದ್ಯಮಿ ಡಾಕ್ಟರ್ g parameshwara. ಹಾಗಾಗಿ ನಾಯಕತ್ವ ವಹಿಸುವಂತಹ ಎಲ್ಲ ಗುಣಗಳಿದ್ದಾವೆ. ದಲಿತ ಸಮುದಾಯದ ಪ್ರಭಾವಿ ನಾಯಕ ಡಾಕ್ಟರ್ g parameshwara CM ಆಗುವಂತಹ ಎಲ್ಲ ಅರ್ಹತೆಗಳನ್ನು ಹೊಂದಿದ್ದಾರೆ. ಹೈಕಮಾಂಡ್ ಮಟ್ಟದಲ್ಲಿಯೂ ಕೂಡ ಸಾಕಷ್ಟು ಒಡನಾಟ ಅವರಿಗಿದೆ. ಹೈಕಮಾಂಡ್ ಸಾಕಷ್ಟು ಜವಾಬ್ದಾರಿಗಳನ್ನು ಕೂಡ ಅವರಿಗೆ ಕೊಟ್ಟಿತ್ತು. ಅವರು ಕೂಡ ಕೆಪಿಸಿಸಿ ಅಧ್ಯಕ್ಷರಾಗಿ ಒಂದು ಬಾರಿ ಸರ್ಕಾರವನ್ನು ಅಧಿಕಾರಕ್ಕೆ ತಂದರು. 8 ವರ್ಷಗಳ ಕಾಲ ನಿರಂತರವಾಗಿ ಅವರು ಕೆಪಿಸಿಸಿ ಅಧ್ಯಕ್ಷ ಗಾದಿಯನ್ನು ಅಲಂಕರಿಸಿದರು. ಹಾಗಾಗಿ parameshwara ಅವರಿಗೆ ಸಿಎಂ ಆಗುವಂಥ ಅರ್ಹತೆ ಇದೆ ಅಂತ ಸ್ವಾಭಾವಿಕವಾಗಿಯೇ ಅವರ ಟ್ರ್ಯಾಕ್ ರೆಕಾರ್ಡೇ ಹೇಳ್ತಾ ಇದೆ. ಸೊ ಹಾಗಾಗಿ ಹಿರಿತನದ ಆಧಾರದ ಮೇಲೆ ಡಾಕ್ಟರ್ g parameshwara CM ರೇಸ್ನಲ್ಲಿ ಇದ್ದಾರೆ. ಇನ್ನು ಡಾಕ್ಟರ್ g parameshwara ಅವರ ಸ್ಟ್ರೆಂತ್ ಏನು, ಪ್ಲಸ್ ಪಾಯಿಂಟ್ಸ್ ಏನು ನೋಡ್ತಾ ಹೋಗೋಣ. DCM ಆಗಿ ಅಪಾರ ಅನುಭವ ಹೊಂದಿದ್ದಾರೆ ಡಾಕ್ಟರ್ g parameshwara. ಉಪಮುಖ್ಯಮಂತ್ರಿಗಳಾಗಿ ಅನುಭವ ಹೊಂದಿರುವಂತಹ parameshwara ಅವರು ದಲಿತ ಸಮುದಾಯದ ಹಿನ್ನೆಲೆಯವರು, ಹೈಕಮಾಂಡ್ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಆಡಳಿತದಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂತಹ ಚಾಕಚಕ್ಯತೆ ಇದೆ. ಎಲ್ಲಿಯೂ ಕೂಡ ಗೊಂದಲ ಮಾಡಿಕೊಳ್ಳದೇ ಇರುವಂತಹ ನಾಯಕರು. ಹಾಗೆಯೇ ಗೃಹಮಂತ್ರಿಗಳಾಗಿಯೂ ಕೂಡ ಅಪಾರ ಅನುಭವವನ್ನು ಹೊಂದಿದ್ದಾರೆ. ಗಂಭೀರ ಸ್ವರೂಪದ ಯಾವುದೇ ಭ್ರಷ್ಟಾಚಾರದ ಆರೋಪಗಳು ಇಲ್ಲ ಅವರ ಮೇಲೆ. ಸವ್ಯಸಾಚಿ ಅಂತಾನೆ ಅವ್ರನ್ನ ರಾಜಕೀಯ ವಲಯದಲ್ಲಿ ಗುರುತಿಸಿದ್ದಾರೆ. ಹಾಗಾಗಿ ಡಾಕ್ಟರ್ g parameshwara ಅವರು ಕೂಡ ಸಿಎಂ ಹುದ್ದೆಯ ಆಕಾಂಕ್ಷಿಯಾಗಿದ್ದಾರೆ, ರೇಸ್ನಲ್ಲಿದ್ದಾರೆ. ಎಸ್, ಇನ್ನು ಡಾಕ್ಟರ್ g parameshwara ಅವರ ವೀಕ್ನೆಸ್ ಏನು ನೋಡ್ತಾ ಹೋಗೋಣ. ಪೂರ್ಣ ಪ್ರಮಾಣದ ಬೆಂಬಲ ಸಿಗೋದು ಬಹುತೇಕ ಕಷ್ಟ ಡಾಕ್ಟರ್ ಜಿ ಪರಮೇಶ್ವರ್ಗೆ. ಅಹಿಂದ ಮತಗಳ ಮೇಲೆ ಅವರಿಗೆ ಸಂಪೂರ್ಣವಾದಂತಹ ಹಿಡಿತ ಇಲ್ಲ. ಗಟ್ಟಿ ನಿರ್ಧಾರಗಳನ್ನು ತೆಗೆದುಕೊಳ್ಳದಂತಹ ಆರೋಪ ಕೂಡ ಅವರ ಮೇಲೆ ಇದೆ. ಗೃಹ ಸಚಿವರಾದ ಮೇಲೆ ಸಾಕಷ್ಟು ಟೀಕೆಗಳು, ಗೊತ್ತಿಲ್ಲ ಗೃಹ ಸಚಿವರು ಅಂತ ಅವ್ರನ್ನ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ. ಯಾಕೆಂದರೆ ಯಾವುದೇ ವಿಚಾರಗಳನ್ನು ನಿಲುವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮಧ್ಯಮ ನಿಲುವುಗಳ ಮುಖಾಂತರ ತಂತ್ರಗಾರಿಕೆ ಪ್ರಯೋಗ ಮಾಡ್ತಾರೆ, ಹಾರಿಕೆ ಉತ್ತರಗಳನ್ನು ಕೊಡ್ತಾರೆ. ಸೊ ಇದು ಅವರ ಮೇಲಿರುವಂತಹ Minus points. So ಇವರೆಲ್ಲರ ವಿಚಾರಗಳನ್ನು ನೋಡಿದ್ರಿ, ಯಾರಿಗೆ ಪ್ಲಸ್ಸು ಯಾರಿಗೆ ಮೈನಸ್ಸು. MB Patil ಆಗ್ತಾರಾ, ಸತೀಶ್ ಜಾರಕಿಹೊಳಿ ಆಗ್ತಾರಾ, DK Shivakumar ಆಗ್ತಾರಾ? ಒಟ್ಟಲ್ಲಿ ಹಿರಿತನದ ಆಧಾರದ ಮೇಲೆ ಈ ನಾಲ್ಕು ಜನ, ಹಿರಿತನದ ಆಧಾರದ ಮೇಲೆ ಈ ನಾಲ್ಕು ಜನ CM ರೇಸ್ನಲ್ಲಿದ್ದಾರೆ. ನೋಡೋಣ ಯಾರಾಗ್ತಾರೆ ನೆಕ್ಸ್ಟ್ CM ಅನ್ನುವಂಥದ್ದು ಸದ್ಯಕ್ಕೆ ಕ್ವಶನ್ ಮಾರ್ಕ್. ಅದಕ್ಕೆ ಉತ್ತರ ಹುಡುಕುವಂಥ ಪ್ರಯತ್ನ.